ಮುನವಳ್ಳಿ ಪಟ್ಟಣದಲ್ಲಿ ಪುರಸಭೆ ಆದ ನಂತರ ಪ್ರಪ್ರಥಮ ಬಾರಿಗೆ ಕಾಂಗ್ರೆಸ್ ಜಯಶಾಲಿಯಾಗಿದ್ದು ಇವತ್ತು ಬಹಳಷ್ಟು ಸಂತೋಷ ತಂದಿದೆ. ವಿಶೇಷವಾಗಿ ಈ ಗೆಲುವು ನಮ್ಮ ನಮ್ಮ ಗೆಲುವಲ್ಲ, ಕಾರ್ಯಕರ್ತರ ಗೆಲುವು, ಕಾಂಗ್ರೆಸ್ ಪಕ್ಷದ ಗೆಲುವು. ಬಹಳಷ್ಟು ಹುಮ್ಮಸ್ಸಿನಿಂದ ಎಲ್ಲ ಕಾರ್ಯಕರ್ತರು ಒಗ್ಗಟ್ಟಾಗಿ ಎಲ್ಲ ನಮ್ಮ ಸದಸ್ಯರು ಸದಸ್ಯರನ್ನು ಒಳಗೊಂಡು ಬಹಳಷ್ಟು ಸಹಕಾರವನ್ನು ನೀಡಿದ್ರಿಂದ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ತೆಕ್ಕೆಗೆ ಬರುವಂಥ ಬರುವಂತಾಗಿದೆ.
ಈ ಮತ ಈ ಮತದಾನ ನಿಮಗೆ ಈ ಮತ ಈ ಮತಕವಾಗಿತ್ತು.
ಈ ಈ ಮತದಾನ ಬಹಳಷ್ಟು ಅವಶ್ಯಕತೆ ಆಗಿತ್ತು. ಯಾಕಂತಂದ್ರೆ ಹೇಳಿದೆಲ್ಲ, ಮುನವಳ್ಳಿ ಪಟ್ಟಣದಲ್ಲಿ ಪುರಸಭೆ ಬಂದ ನಂತರ ಇದೇ ಪ್ರಥಮ ಬಾರಿಗೆ ಕಾಂಗ್ರೆಸ್ ತೆಕ್ಕೆಗೆ ಬಂದಿರುವಂಥದ್ದು. ಮೊದಲು ಪಂಚಾಯತ್ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಬಂದಿರ್ಬೋದು, ಆದರೆ ಪುರಸಭೆ ಮಟ್ಟದಲ್ಲಿ ಇದು ಪ್ರಪ್ರಥಮ ಬಾರಿಗೆ ಬಂದಿತ್ತು. ಇದನ್ನು ಯಾವುದೇ ಪರಿಸ್ಥಿತಿಯಲ್ಲಿ ತೆಗೆದುಕೊಳ್ಬೇಕನ್ನುವಂಥ ಇಚ್ಛಾಶಕ್ತಿಯಿಂದ ಇವತ್ತು ನಾವು ಮಾಡಿದ್ದೀವಿ. ಇವತ್ತು ನಮ್ಮ ಮುನವಳ್ಳಿ ನಗರದ ಜನರಿಗೆ ಬಹಳಷ್ಟು ಒಂದು ಹರ್ಷ ತಂದಿದೆ. ಅಧ್ಯಕ್ಷರಾಗಿ ಸಿ ಬಿ ಬಾಳ್ಯ ಅವರು ಆಗಿದ್ದಾರೆ, ಉಪಾಧ್ಯಕ್ಷರಾಗಿ ಹಿರೇಮೇತ್ರಿ ಅವರಾಗಿದ್ದಾರೆ. ಅವರಿಗೆ ಈ ಸಂದರ್ಭದಲ್ಲಿ ಈ ಕ್ಷೇತ್ರದ ಜನತೆಯ ಪರವಾಗಿ ಅವರಿಗೆ ನಾನು ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸಕ್ಕೆ ಇಷ್ಟಪಡ್ತೇನೆ.